ಮಿತ್ರರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರಕ್ಕೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವಸಂತ ಋತು ಚೈತ್ರ ಮಾಸಕ್ಕೆ ಸ್ವಾಗತ. ಭೂಮಿ ತನ್ನ ಪರಿಕ್ರಮಣವನ್ನು ತನ್ನ ಆದಿಯಲ್ಲಿ ಯಾವ ಬಿಂದುವಿನಿಂದ ಪ್ರಾರಂಭಿಸಿ ಅದೇ ಬಿಂದುವನ್ನು ಮತ್ತೆ ಪ್ರವೇಶಿಸಿ ಒಂದು ದಿನವನ್ನು ಭೂಮಿಗೆ ಒಂದು ದಿನವನ್ನು ಮನುಷ್ಯನಿಗೆ ಒಂದು ವರ್ಷವನ್ನು ಪೂರೈಸುತ್ತೋ ಅದೇ ರೀತಿಯಾಗಿ ಒಂದೊಂದು ಯುಗಗಳನ್ನು ಕೂಡ ಕಳೆದುಕೊಂಡು ಬಂದಂತಹ ಈ ಭೂಮಿ ಮತ್ತೆ ತನ್ನ ಹೊಸ ಪರಿಕ್ರಮಣವನ್ನು ಪ್ರಾರಂಭಿಸುವುದಕ್ಕೆ ಅದೇ ಒಂದು ಬಿಂದುವನ್ನು ಪ್ರವೇಶ ಮಾಡಿರುವುದರಿಂದ ಆ ಮೂಲಕ ಹಸಿರಿನ ಒಂದು ಹಸಿರು ಗುಚ್ಛದಿಂದ ಕಂಗೊಳಿಸುವಂತಹ ಈ ಭೂಗೋಳ ಅತ್ಯಂತ ಪ್ರಾಕೃತಿಕ ವಿಸ್ಮಯ ಕೌತುಕ. ಆ ಒಂದು ಕೌತುಕಕ್ಕೆ ತಮಗೆ ಸ್ವಾಗತ. ಮಿತ್ರರೇ, ಈ ಚೈತ್ರ ಮಾಸ ಯಾವ ಯಾವ ರೀತಿಯಾದಂತಹ ಗ್ರಹಸ್ಥಿತಿಯನ್ನು ಹೊಂದಿದೆ ಎಂಬುದಾಗಿ ಚಿಂತಿಸಿ ನೋಡೋಣ. ಇಲ್ಲಿ ಮುಖ್ಯವಾಗಿ ಕಂಡುಬರುವಂಥದ್ದು ಈ ಒಂದು ಚೈತ್ರ ಮಾಸದಲ್ಲಿ ಕುಂಭ, ಮೀನ, ಮೇಷರಾಶಿ ಮತ್ತು ವೃಷಭ ರಾಶಿಗಳಲ್ಲೇ ಗ್ರಹದ ಅತ್ಯಂತ ಹೆಚ್ಚಿನ ಒಂದು ಸ್ಥಿತಿತ್ವ ಇರುವಂಥದ್ದು. ಹಾಗೆಯೇ ಕನ್ಯಾದಲ್ಲಿ ಮಾತ್ರ ಕೇತುವಿನ ಒಂದು ಗೋಚರ ಕಾಣುವಂಥದ್ದು. ಅತಿ ಮುಖ್ಯವಾಗಿ ಈ ಚೈತ್ರ ಮಾಸದಲ್ಲಿ ಅನೇಕ ಗ್ರಹಸ್ಥಿತಿಯ ಬದಲಾವಣೆಗಳು. ಬುಧನು ಮೀನರಾಶಿಯನ್ನು ಕುಂಭದಿಂದ, ಕುಜನು ಮೀನರಾಶಿಯನ್ನು ಕುಂಭದಿಂದ, ಹಾಗೆಯೇ ಈ ಮೇ ಮೀನರಾಶಿಯಿಂದ ರವಿಯು ಮೇಷರಾಶಿಯನ್ನು, ಮೇಷರಾಶಿಯಿಂದ ಗುರುವು ವೃಷಭ ರಾಶಿಯನ್ನು ಪ್ರವೇಶಿಸುವ ವಿಶಿಷ್ಟವಾದಂತಹ ಮಾಸ ಈ ಚೈತ್ರ ಮಾಸ. ಇದು ಒಂಬತ್ತನೇ ತಾರೀಕು ಏಪ್ರಿಲ್ನಿಂದ ಎಂಟು ಮೇವರೆಗೆ ಗ್ಯಾಗ್ರಿನ್ ಕ್ಯಾಲೆಂಡರ್ ಪ್ರಕಾರ ಇರ್ತಕ್ಕಂಥ ಚೈತ್ರ ಮಾಸ. ಬನ್ನಿ ಮಿತ್ರರೇ, ಈ ಒಂದು ಗ್ರಹ ಸ್ಥಿತಿಯಿಂದ ನಿಮ್ಮ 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 ರಾಶಿಯಲ್ಲಿ ಯಾವ ವ್ಯತ್ಯಾಸಗಳು ಅಥವಾ ಯಾವ ರೀತಿಯಾದ ಶುಭ ಫಲಗಳಿದೆ ಎಂಬುದ, ಎಂತೆಂತಹ ಶುಭ ಫಲಗಳನ್ನು ನೀವು ಅನುಭವಿಸುವುದಕ್ಕೆ ಸಾಧ್ಯ, ಅದಕ್ಕೆ ಪ್ರತಿಬಂಧಕ ವಿಷಯಗಳೇನು ಎಂಬುದಾಗಿ ಸರಿಯಾಗಿ ವಿಚಾರ ಮಾಡೋಣ. ಮಿತ್ರರೇ, ಈ ವಿಡಿಯೋವನ್ನು ಕೊನೆ ತನಕ ತಪ್ಪದೆ ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾಕೆಂದರೆ ವಿಡಿಯೋದ ಕೊನೆಯಲ್ಲೂ ಕೂಡ ಅತಿ ಉಪಯುಕ್ತವಾದಂಥ ಅತ್ಯುತ್ತಮವಾದ ಮಾಹಿತಿ ನಿಮಗೆ ಖಂಡಿತವಾಗಿ ಲಭ್ಯ ಇದೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಖಂಡಿತವಾಗಿ ಸಂಪೂರ್ಣವಾದ ರೀತಿಯಲ್ಲಿ ಇದನ್ನು ನೋಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಅಷ್ಟೇ ಅಲ್ಲ, ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗ ಮಾಡ್ತೀರಾ, ಲೈಕ್ ಮಾಡ್ತೀರಾ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಈ ಒಂದು ನಿರಂತರವಾದಂತಹ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್, ಅತ್ಯುತ್ತಮವಾದ ಸಾಮಾಜಿಕ ಕಾಳಜಿಯನ್ನು ಹೊಂದಿ ಮಾಡ್ತಾ ಇರ್ತಕ್ಕಂತಹ ಈ ಒಂದು ವಿಡಿಯೋಗಳು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳಕನ್ನು ಮೂಡಲಿ ಎಂಬ ಆಶಯ ಮೂಡಿಸಲಿ ಎಂಬುವಂಥ ಆಶಯದೊಂದಿಗೆ ಮಾಡುವಂಥ ಈ ವಿಡಿಯೋಗಳು, ಅದೇ ರೀತಿಯಾಗಿ ಸರಿಯಾದ ಮಾರ್ಗದರ್ಶನ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ನಾವು ಮುಂದಾಗಿದ್ದಕ್ಕೆ ನಿಮ್ಮ ಒಂದು ಸಂಪೂರ್ಣ ಸಹಕಾರ ಇವೆಲ್ಲವೂ ಕೂಡ ನಿಮ್ಮಿಂದ ನಾವು ಬಯಸಿದ್ದೇವೆ. ಮಿತ್ರರೇ, ನಿಮಗೆ ಎಲ್ಲ ರೀತಿಯಿಂದ ಒಳ್ಳೆಯದಾಗಲಿ ಎಂಬುವಂತಹ ಒಂದು ನಾವು ನಂಬಿದ ಭಗವಂತನಲ್ಲಿ ನಾವು ಪ್ರಾರ್ಥಿಸುತ್ತಾ, ನೀವೆಲ್ಲಿದ್ದೀರೋ, ಎಲ್ಲಿ ಹೇಗಿದ್ದೀರೋ, ಯಾರೋ ಏನೋ ಗೊತ್ತಿಲ್ಲದಿದ್ದರೂ ಕೂಡ ನಿಮಗೆ ಅತ್ಯುತ್ತಮವಾದ ಫಲ ಸಿಗಲಿ ಎನ್ನುವಂಥ ನಮ್ಮ ಆರ್ಷ ಪರಂಪರೆಯ ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ನಾವು ಈ ಒಂದು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗಾಗಿ ಇದನ್ನು ಅನೇಕರಿಗೆ ಶೇರ್ ಮಾಡುವ ಮೂಲಕವಾಗಿ ಒಳ್ಳೆಯ ಮಾಹಿತಿಯನ್ನು ರವಾನೆ ಮಾಡುವ ಒಂದು ಪುಣ್ಯಾಂಶ ಸಂಭೂತರಾಗಿ ನೀವು ನಮಗೂ ಕೂಡ ಸಹಕಾರವನ್ನು ನೀಡ್ತೀರಾ ಎಂದು ಭಾವಿಸ್ತೇವೆ. ಮಿತ್ರರೇ, ನೋಡೋಣ ಈ ಒಂದು ಚೈತ್ರ ಮಾಸದಲ್ಲಿ ನಿಮ್ಮ ರಾಶಿಯ ಫಲ ಹೇಗಿದೆ ಎಂಬುದಾಗಿ ನೋಡೋಣ ಮಿತ್ರರೇ, ಬನ್ನಿ. ಕನ್ಯಾ ರಾಶಿ. ಕನ್ಯಾ ರಾಶಿಯ ಅಧಿಪತಿ ಬುಧ. ಈ ಬುಧ ಮೀನರಾಶಿಯನ್ನು ಪ್ರವೇಶ ಮಾಡ್ತಾ ಇರುವಂಥದ್ದು ಈ ವಸಂತ ಋತು ಚೈತ್ರ ಮಾಸ ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ. ಸಮ ಸಪ್ತಮಕ್ಕೆ ಬರ್ತಕ್ಕಂತಹ ಬುಧ, ಆರನೇ ಮನೆಯಲ್ಲಿರ್ತಕ್ಕಂಥ ಶನಿ ಮತ್ತು ಸಪ್ತಮಕ್ಕೆ ಕುಜನ ಪ್ರವೇಶ, ಲಗ್ನದಲ್ಲಿ ಕೇತು, ಅಷ್ಟಮದಲ್ಲಿ ಇವತ್ತಿನವರೆಗೆ ಇರ್ತಕ್ಕಂತಹ ಗುರುವಿನ ಸ್ಥಿತಿತ್ವ ಹಾಗೂ ಸಪ್ತಮದಲ್ಲಿ ರವಿಯ ಪ್ರಭೆ ಹಾಗೂ ಅಷ್ಟಮಕ್ಕೆ ಪ್ರವೇಶ ಮಾಡ್ತಕ್ಕಂತಹ ರವಿ, ಆದರೆ ಭಾಗ್ಯವನ್ನು ಪ್ರವೇಶ ಮಾಡ್ತಕ್ಕಂತಹ ಗುರು. ಇದು ಈ ಚೈತ್ರ ಮಾಸದಲ್ಲಿ ಒಂದು ಬಹಳ ಬದಲಾವಣೆಯ ಕಾಲ ಈ ಕನ್ಯಾ ರಾಶಿಯವರಿಗೆ. ಅನೇಕ ಗೊಂದಲಗಳ ಗೂಡಾಗಿರುವ ಜೀವನದ ಒಂದು ಹಂತ ಈ ಒಂದು ಕೊನೆಯ ಸಂವತ್ಸರದಿಂದ ಈ ಸಂವತ್ಸರವೂ ಕೂಡ ಎಂಬುದಾಗಿ ಕಂಡುಬರ್ತದೆ. ಗೊಂದಲವನ್ನು ಹೆಚ್ಚು ಮಾಡಿಕೊಂಡಷ್ಟು ಇನ್ನಷ್ಟು ಗೊಂದಲವಾಗಬಲ್ಲಂತಹ ದಿನಗಳು ಈ ಕನ್ಯಾ ರಾಶಿಯವರಿಗೆ. ಈಗ ಅಷ್ಟಮದಲ್ಲಿರ್ತಕ್ಕಂತಹ ಗುರುವಿನಿಂದ ದೈವಬಲದ ಕೊರತೆಯಿಂದಾಗಿ ಅನೇಕ ವಿಧದಲ್ಲಿ ಯಶಸ್ಸು ಎನ್ನುವಂಥದ್ದು ಕನ್ನಡಿಯ ಗಂಟಾಗಿ ಕಂಡಿರಬಹುದು ಬಹಳ ಜನರಿಗೆ. ಗಗನ ಕುಸುಮವಾಗಿ ಗೋಚರಿಸಿರುವಂತಹ ಜೀವನದ ಯಶಸ್ಸು ಈಗ ಮುಂದೆ ಈ ಒಂದು ಸಂವತ್ಸರದ ಅರ್ಥಾತ್ ಮೇ ಒಂದರಂದು ಗುರುವು ವೃಷಭ ರಾಶಿಯನ್ನು ಪ್ರವೇಶ ಮಾಡುವುದರಿಂದ ಅಲ್ಲಿ ಆ ಉತ್ತಮವಾದ ಗುರುವಿನ ದೃಷ್ಟಿ ರಾಶಿಗೆ ಬೀಳುವುದರಿಂದ ಭಾಗ್ಯದಲ್ಲಿ ಕುಲದೇವತಾ ಆರಾಧನೆಯ ಫಲವು ಸಿಗುತ್ತದೆ ಎನ್ನುವಂತಹ ಸೂಚನೆಯನ್ನು ಗುರುವು ಕೊಡುವುದರಿಂದಾಗಿ ಗೋಚಾರದಲ್ಲಿ ಕನ್ಯಾ ರಾಶಿಯವರಿಗೆ ಒಂದು ರೀತಿಯ ಬದಲಾವಣೆಯ ಬಿರುಗಾಳಿ ಖಂಡಿತವಾಗಿಯೂ ಇದೆ. ಆದರೆ ಲಗ್ನದಲ್ಲಿ ಕೇತು ಇರುವವರಿಗೆ, ಅರ್ಥಾತ್ ರಾಶಿಯಲ್ಲಿ ಕನ್ಯಾ ರಾಶಿಯಲ್ಲಿ ಕೇತುವಿನ ಸ್ಥಿತಿತ್ವ, ಸಪ್ತಮದಲ್ಲಿ ರಾಹು ಇರುವುದರಿಂದಾಗಿ ಅನೇಕ ವಿಧವಾದಂತಹ ಗೊಂದಲಗಳನ್ನು ಮಾಡಿಕೊಳ್ತಾ ಹೋದರೆ ಆ ಗೊಂದಲಗಳಿಗೆ ಕೊನೆ ಇಲ್ಲದಂತಹ ಸ್ಥಿತಿಗತಿಗಳು ಉಂಟಾಗ್ತದೆ. ಗುರುವಿನ ಒಂದು ಪ್ರಾಬಲ್ಯತೆಯಿಂದಾಗಿ, ನಿಮ್ಮ ಧನಾತ್ಮಕ ಚಿಂತನೆಯ ಪ್ರಾಬಲ್ಯತೆಯಿಂದಾಗಿ, ಗುರುವಿನ ಎಂದು ಪ್ರಾಧಾನ್ಯತೆಯಿಂದಾಗಿ, ನಿಮ್ಮ ನಿತ್ಯ ತಾಯಿ ತಂದೆಗೆ ನಮಸ್ಕಾರ ಮಾಡುವ ನಿತ್ಯ ಕ್ರಿಯೆಯಿಂದಾಗಿ ಒಳ್ಳೆಯ ಚಿಂತನೆಯ ಫಲವಾಗಿ, ಧನಾತ್ಮಕ ಶಕ್ತಿಯ ಜಾಗೃತತ್ವದಿಂದಾಗಿ ನಿಮ್ಮಲ್ಲಿ ಇಷ್ಟು ದಿವಸ ಇರತಕ್ಕಂತಹ ಹಿನ್ನಡೆ ದೂರವಾಗಿ ಮುನ್ನಡೆಗೆ ಹೆಜ್ಜೆ ಇಡುವಂತಹ ಸದವಕಾಶವೇ ಚೈತ್ರ ಮಾಸ. ಕನ್ಯಾ ರಾಶಿ ಸಂಜಾತರೆಲ್ಲರಿಗೂ ಕೂಡ ನಾವು ಚಿಂತನೆಯನ್ನು ಮಾಡ್ತಾ ಹೋದರೆ ನಿಮ್ಮ ನಿಮ್ಮ ಜಾತಕದ ಫಲವನ್ನು ಅನುಭವಿಸಿದಂತಹ ನೀವು ಅನೇಕ ವಿಧವಾದಂತಹ ಜಾತಕದಿಂದ ಗೊಂದಲಗಳು ಉಂಟಾಗಿರಬಹುದು. ಹಾಗೆಯೇ ನಿಮ್ಮ ಜಾತಕದಲ್ಲಿ ಗೋಚಾರದಲ್ಲಿ ಕೇತುವಿನ ಸ್ಥಿತಿತ್ವ ಕನ್ಯಾ ರಾಶಿಗೆ ಬಂದಾಗಿನಿಂದ ಮನಸ್ಸಿನಲ್ಲಿ ಗೊತ್ತಿಲ್ಲದಂತಹ ಯಶಸ್ಸಿನ ಕಾರ್ಮ ಪ್ರತಿಬಂಧಕವಾಗಿ ಯಾವುದೋ ಕಾರ್ಮೋಡ ಕವಿದಂಥ ಅನುಭವ ಆಗಿರಬಹುದು. ಆದರೆ ಗಣಪತಿಯ ಆರಾಧನೆಯನ್ನು ನಿರಂತರ ಮಾಡುವವರಿಗೆ, ತಾಯಿ ತಂದೆಯನ್ನು ನಿತ್ಯ ಗೌರವದಿಂದ ಕಂಡು ಮೈ ಬಗ್ಗಿಸಿ ನಮಸ್ಕಾರ ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ, ದೂರವಿದ್ದರೂ ಅಥವಾ ಯಾರಿಗೆ ತಾಯಿ ತಂದೆಯರೇ ಇಲ್ಲವೋ ಅವರು ಮನಸ್ಸಿನಲ್ಲಿಯೇ ನಿತ್ಯ ಅವರ ತಾಯಿ ತಂದೆಯ ನಮಸ್ಕಾರದೊಂದಿಗೆ ದಿನ ಪ್ರಾರಂಭ ಮಾಡುವವರಿಗೆ, ಗುರು ಗಣಪತಿ ಕುಲದೇವರ ಆರಾಧನೆಯನ್ನು ನಿರಂತರವಾಗಿ ಮನಸ್ಸಿನಲ್ಲಿ ಅಥವಾ ಕ್ರಿಯೆಯಲ್ಲಿ ಮಾಡ್ತಾ ಬರುವವರಿಗೆ ಈ ಒಂದು ಕ್ರೋಧಿನಾಮ ಸಂವತ್ಸರ ಗುರುವಿನ ಒಂದು ಅಷ್ಟಮತ್ವವನ್ನು ತೊರೆದು ನವಮದ ಪ್ರವೇಶದಿಂದಾಗಿ ಉತ್ತಮ ಫಲವನ್ನು ಕೊಡುವುದರಲ್ಲಿ ಯಾವ ಸಂದೇಹ ಇಲ್ಲ. ನಿಮ್ಮ ಈ ಜನ್ಮದ ಫಲವಾಗಿ, ನಿಮ್ಮ ಕುಟುಂಬದ ಪುಣ್ಯಾಂಶ ಪಾಪಾಂಶಗಳ ಫಲವಾಗಿ ಅನೇಕ ವಿಧವಾದಂತಹ ಬದಲಾವಣೆಗಳು ಕೂಡ ನಿಮ್ಮ ಜಾತಕವನ್ನು ಮೀರಿದ ಫಲಗಳು ಒಳ್ಳೆಯದು ಅಥವಾ ಕೆಟ್ಟದ್ದು ಸಿಗುವಂತಹ ಸಾಧ್ಯತೆಗಳಿರ್ತದೆ. ಅದಕ್ಕೆ ಪ್ರಶ್ನೆ ಮಾರ್ಗ ಎನ್ನುವಂಥದ್ದು, ಜಾತಕದ ಪರಿಶೀಲನೆ ಎನ್ನುವಂಥದ್ದು ಅತಿ ಮುಖ್ಯವಾಗಿರುವಂಥ ಇನ್ನೊಂದು ಭಾಗ. ಈ ಜ ರಾಶಿ ಭವಿಷ್ಯ ಎನ್ನುವುದು ಕೇವಲ ಐದು ಪರ್ಸೆಂಟ್ ಮಾತ್ರ ಆಗಿದ್ದು, ಜಾತಕ ಪರಿಶೀಲನೆ ಮತ್ತು ಪ್ರಶ್ನೆ ಭಾಗ ಮತ್ತು ನಿಮ್ಮ ಜೊತೆಯ ಮಾತುಕತೆ ಇತ್ಯಾದಿಗಳಿಂದ ಉಂಟಾಗತಕ್ಕಂತಹ ಈ ಜನ್ಮದ ಎಲ್ಲ ಪಾಪಾಂಶ ಪುಣ್ಯಾಂಶಗಳ ಲೆಕ್ಕಾಚಾರ, ಈ ಜೀವನದಲ್ಲಿ ನೀವು ಎಷ್ಟು ಅಧಿಕವಾದಂತಹ ಧನಾತ್ಮಕ ಚಿಂತನೆಯನ್ನು ಹೊಂದಿದ್ದೀರಿ ಎನ್ನುವುದರ ಮೇಲೆ ನಿಮ್ಮ ಜೀವನದ ಭವಿಷ್ಯತ್ತು ಎಲ್ಲವೂ ನಿರ್ಧಾರವಾಗುವುದರಿಂದ ಆ ಕ್ರಿಯೆಗೆ ತಕ್ಕಂತೆಯೇ ಎಲ್ಲವನ್ನು ತಿಳಿದುಕೊಂಡಾಗ ನಿಮ್ಮ ಜಾತಕದ ಸಂಪೂರ್ಣ ಫಲ, ನಿಮ್ಮ ಭವಿಷ್ಯತ್ತಿನ ಒಂದು ಸಂಪೂರ್ಣ ನಿರ್ಧಾರ ಎಲ್ಲವೂ ಕೂಡ ಸುಗಮವಾಗಿ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ನಮ್ಮನ್ನು ನೀವು ಸಂಪರ್ಕಿಸಲಿಕ್ಕೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿದ್ದೇವೆ. ಒಂದು ವಿಡಿಯೋ ನಮ್ಮ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ, ನಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಎಂಬುದಾಗಿ. ಅದರ ಮೂಲಕವಾಗಿ ಸರಿಯಾದ ಮಾಹಿತಿಯನ್ನು, ಮಾರ್ಗದರ್ಶನವನ್ನು ನಿಮಗೆ ಪಡೀಲಿಕ್ಕೆ ಸದಾ ಅವಕಾಶ ಇದೆ. ಹಾಗೆ ಈ ವಿಡಿಯೋವನ್ನು ಅನೇಕ ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆ ಮೂಲಕವಾಗಿ ನಮಗೂ ಕೂಡ ಪ್ರೋತ್ಸಾಹ ನೀಡಿ. ಹಾಗೆ ನೀವು ಕೂಡ ಉತ್ತಮವಾದಂತಹ ಕೆಲಸಕ್ಕಾಗಿ ಈ ವಿಡಿಯೋವನ್ನು ಶೇರ್ ಮಾಡುವ ಮೂಲಕವಾಗಿ ಅನೇಕರಿಗೆ ಮನೋಬಲವನ್ನು, ಆತ್ಮಸ್ಥೈರ್ಯವನ್ನು ತುಂಬುವಂತೆ ಮಾಡಿ ಮಿತ್ರರೇ. ನಮ್ಮನ್ನು ಸಂಪರ್ಕಿಸಿ ಆ ಮೂಲಕವಾಗಿ ನಿಮ್ಮ ಆತ್ಮಬಲವನ್ನು ಹೆಚ್ಚು ಮಾಡಿಕೊಳ್ಳಿ ಎಂಬುದಾಗಿ ನಾವು ಸ್ಪಷ್ಟವಾಗಿ ಹೇಳುತ್ತೇವೆ. ಮುಖ್ಯವಾಗಿ ಜ್ಯೋತಿಷ್ಯ ಎನ್ನುವಂಥದ್ದು ಅತ್ಯಂತ ಉತ್ತಮವಾದಂತಹ, ಮಾರ್ಗದರ್ಶನಕ್ಕೆ ಯೋಗ್ಯವಾದಂತಹ, ಅತಿ ಉತ್ತಮವಾದಂತಹ ಋಷಿ ಮುನಿಗಳ ಮೂಲಕ ಬಂದಂಥ ಒಂದು ದೊಡ್ಡ ಶಾಸ್ತ್ರ. ಇದೊಂದು ಸಾಧಾರಣ ವೈಜ್ಞಾನಿಕತೆಯಿಂದ ಕೂಡಿಲ್ಲದ ಮಹಾವೈಜ್ಞಾನಿಕತೆಯನ್ನು ಆಧರಿಸಿರುವ, ಅದರ ಮೂಲಕವಾಗಿಯೇ ಇರುವಂತಹ ಒಂದು ವಿಶಿಷ್ಟವಾದ ಶಾಸ್ತ್ರ ಇದ್ದರೆ ಅದು ಜ್ಯೋತಿಷ್ಯ ಶಾಸ್ತ್ರ. ಭೂಗೋಳ ಮತ್ತು ಭೂಮಿಯ ಮೇಲಿರ್ತಕ್ಕಂತಹ ಪ್ರಾಣಿಗಳ ಆಗುಹೋಗುಗಳ ಚಿಂತನೆ ಎಲ್ಲವನ್ನು ಹೇಳಲಿಕ್ಕೆ ಬೇಕಾದಂತಹ ಹೋರಾ ಚಕ್ರ, ಜಾತಕ ಚಕ್ರ ಇದು ಅತಿ ಮುಖ್ಯವಾಗಿರ್ತದೆ ಮಿತ್ರರೇ. ಇಲ್ಲಿ ಕನ್ಯಾ ರಾಶಿಯವರಿಗೆ ದ್ವಿತೀಯ ಸ್ಥಾನದ ಅಧಿಪತಿ ಶುಕ್ರನು ಸಪ್ತಮದಲ್ಲಿ ಉಚ್ಚ ಸ್ಥಾನದಲ್ಲಿದ್ದರೂ ಕೂಡ ಲಗ್ನದಿರುವ ಕೇತುವಿನಿಂದಾಗಿ, ಯಾವ ರಾಶಿಯಲ್ಲಿರುವ ಕೇತುವಿನಿಂದಾಗಿ ಯಾವ ರೀತಿಯಾಗಿ ಬಂದಂಥ ಹಣವನ್ನು ಉಪಯೋಗಿಸಬೇಕು ಅನ್ನೋದು ಗೊತ್ತಿಲ್ಲ. ಗಂಡ ಹೆಂಡರ ಮಧ್ಯದಲ್ಲಿ ಹಣಕಾಸಿನ ಮಧ್ಯೆ ಗೊಂದಲಗಳು ಆಶ್ಚರ್ಯ ಉಂಟಾದರೆ ಆಶ್ಚರ್ಯ ಇಲ್ಲ. ಅನೇಕರಿಗೆ ನಿರಂತರವಾದ ಹಣಕಾಸಿನ ಹರಿವು ಕೂಡ ಕಂಡು ಬಂದರೂ ಕೂಡ ಅದರ ಖರ್ಚು ಕೂಡ ಅದೇ ರೀತಿಯಾಗಿ ಕಂಡು ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಹೀಗೆ ಕನ್ನಡಿಯ ಗಂಟಾಗಿ ಕಾಣುವಂತಹ ಹಣಕಾಸಿನ ವ್ಯವಸ್ಥೆ ಇಲ್ಲಿ ಅನೇಕ ರೀತಿಯಲ್ಲಿ ಗೊಂದಲಕ್ಕೆ ಈಡು ಮಾಡುವಂತಹ ಲಕ್ಷಣವನ್ನು ಹೊಂದಿದೆ. ಇನ್ನು ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾದಂತಹ ದಿನಗಳು ಈ ಒಂದು ಚೈತ್ರ ಮಾಸ ಆಗಿದ್ದು, ಕನ್ಯಾ ರಾಶಿಯವರಿಗೆ ವಿವಾಹ ಇಚ್ಛುಕರಿಗೂ ಕೂಡ ಅತಿ ಉತ್ತಮವಾದ ಫಲ ಇದೆ. ಆದರೂ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡದೆ ವಿವಾಹ ಆದರೆ ಗೊಂದಲಗಳು ತುಂಬ ಸೃಷ್ಟಿಯಾಗುವ ಯೋಗಗಳು ಕೂಡ ವಿವಾಹದಲ್ಲಿ ಇದೆ. ಅದೇ ರೀತಿಯಾಗಿ ಈ ಭಾಗ್ಯಲ್ಲಿ ಭಾಗ್ಯದಲ್ಲಿಯ ಗುರುವಿನಿಂದಾಗಿ ನಿಮ್ಮ ಕುಲದೇವತಾ ಆರಾಧನೆಯ ಫಲ ಇತ್ಯಾದಿಗಳು ಕಂಡುಬಂದು ಉತ್ತಮವಾದ ಉದ್ಯೋಗದಲ್ಲಿ ಬಡ್ತಿ ಕೂಡ ಕಂಡು ಬರ್ತಾ ಇರ್ತಕ್ಕಂಥದ್ದು ಸತ್ಯ. ನಿಮ್ಮ ನಡೆನುಡಿ, ನಿಮ್ಮ ಒಂದು ಸಂಸ್ಕಾರ ಮತ್ತು ನಿಮ್ಮ ಒಂದು ಬುದ್ಧಿವಂತಿಕೆ, ಅರ್ಥಾತ್ ಬುದ್ಧಿಗಿರುವ ಸಂಸ್ಕಾರ, ಬುದ್ಧಿಯನ್ನು ಉಪಯೋಗಿಸುವ ಸಂಸ್ಕಾರ, ಇದರ ಮೇಲೆ ಅವಲಂಬಿಸಿ ನಿಮ್ಮ ಜೀವನದ ಉನ್ನತಿ ಅತಿ ಮುಖ್ಯವಾಗಿ ಈಗ ದಶಮಾಧಿಪತಿ ಮತ್ತು ರಾಶಿಯಾಧಿಪತಿಯಾದಂತಹ ಬುಧನು ಸಪ್ತಮದಲ್ಲಿ ಪ್ರವೇಶ ಹೊಂದಿದ್ದರಿಂದ ಅತಿ ಉತ್ತಮವಾದ ಯೋಗ ಕೂಡ ಆಗಿದೆ. ಉನ್ನತಿಗೆ ಹೇಳಿ ಮಾಡಿಸಲ್ಪಟ್ಟಂತಹ ಸ ಒಂದು ಮಾಸ ಇದ್ದರೆ ಅದು ಚೈತ್ರ ಮಾಸವಾಗಿ ನಮಗೆ ಭಾಸವಾಗ್ತಾ ಇದೆ. ಕನ್ಯಾ ರಾಶಿಯವರು ಈ ಒಂದು ಸಂದರ್ಭದಲ್ಲಿ ಈ ಒಂದು ವರ್ಷಗಳ ಕಾಲ ಅತ್ಯುತ್ತಮವಾದ ದೈವ ಬಲವನ್ನು ಪಡೆಯುವುದರಿಂದ ಈ ಹಿಂದೆ ಮಾಡಿದ ಪ್ರಯತ್ನ ವಿಫಲವಾಗಿದ್ದರೂ ಅದರೆಲ್ಲದರ ಉತ್ತಮ ಫಲ ಈ ಒಂದು ಮಾಸದಿಂದ ಉತ್ತಮವಾಗಿ ಅದರೆಲ್ಲದರ ಫಲವನ್ನು ಅನುಭವಿಸುವ ಯೋಗವಾಗಿ ಕಂಡುಬರುತ್ತೆ. ಆದ್ದರಿಂದ ಭಾಗ್ಯದಲ್ಲಿರುವ ಗುರುವು ನಿಮ್ಮ ಪೂಜಾರಾಧನೆಯ ಫಲವಾಗಿ, ನಿಮ್ಮ ಉತ್ತಮ ಸಂಸ್ಕಾರದ ಕ್ರಿಯೆಗಳಿಗೆ ಬೇಕಾದಂತಹ ಫಲವಾಗಿ, ಅದೇ ರೀತಿಯಾಗಿ ನಿಮ್ಮ ಕುಟುಂಬದ ಉತ್ತಮವಾದ ಸಾಧನೆಯ ಫಲವಾಗಿ ಕೂಡ ಕಂಡುಬರ್ತಕ್ಕಂಥದ್ದು. ಮಿತ್ರರೇ, ಈ ಒಂದು ಕನ್ಯಾ ರಾಶಿ ಸಂಜಾತರೆಲ್ಲರೂ ಕೂಡ ಅತಿ ಬುದ್ಧಿಯನ್ನು ತುಂಬ ಚೆನ್ನಾಗಿ ಉಪಯೋಗಿಸಲಿಕ್ಕೆ ಯೋಗ್ಯವಾದಂತಹ ಬುಧನ ಅಧಿಪತಿಯಾದಂತಹ ರಾಶಿಯಾಗಿದ್ದು, ರಾಹುವಿನ ಜೊತೆ ಬುಧ ಸೇರಿರುವುದರಿಂದಾಗಿ ಇನ್ನೊಂದು ತಿಂಗಳ ಕಾಲ ತುಂಬ ಯೋಚನೆ ಮಾಡಿ ಗುರು ಹಿರಿಯರ ಮಾರ್ಗದರ್ಶನದಂತೆ ನಿಮ್ಮ ಜೀವನದ ಉನ್ನತಿಗೆ ನಿರ್ಧಾರವನ್ನು ತೆಗೆದುಕೊಳ್ಳಿ. ನಿಮ್ಮ ನಿರ್ಧಾರಗಳು ತಪ್ಪಿ ಹೋಗುವಂತಹ ಸಾಧ್ಯತೆಗಳು ಈ ಒಂದು ಗೊಂದಲಮಯವಾದ ಮನಸ್ಥಿತಿ ಇದ್ದಲ್ಲಿ ಉಂಟಾಗುವಂಥ ಎಲ್ಲ ಲಕ್ಷಣಗಳು ಬುಧ ರಾಹು ಯುತಿಯಿಂದ ಕಂಡು ಬರ್ತಾ ಇದ್ದು, ವಿವಾಹದ ವಿಚಾರದಲ್ಲಿ, ಲವ್ ಮ್ಯಾರೇಜ್ ವಿಚಾರದಲ್ಲಿ ಬಹಳ ಎಚ್ಚರಿಕೆ ಅಂತೂ ಬೇಕು. ಯಾಕೆಂದರೆ ಈ ಕ್ಷಣದಲ್ಲಿ ಕಾಣುವ ಸತ್ಯ ಅದು ಸತ್ಯವಾಗಿ ಉಳಿಯದೇ ಹೋಗಬಹುದು. ಆದ್ದರಿಂದ ವಿವಾಹ ಇಚ್ಛುಕರಲ್ಲಿ ಬಹಳ ಎಚ್ಚರಿಕೆಯ ಜನ ಜೀವನ ಬೇಕು ಎಂಬುದಾಗಿ ಕಂಡು ಬರ್ತಾ ಇದೆ ಮಿತ್ರರೇ. ದಯವಿಟ್ಟು ಯಾವುದೇ ರೀತಿಯಿಂದಾಗಿ ಸರಿಯಾಗಿ ಪರಿಶೀಲನೆ ಮಾಡಿಕೊಳ್ಳದೆ ವಿವಾಹವನ್ನು ಆತುರಾತುರವಾಗಿ ಮಾಡಿಕೊಂಡು ಇಡೀ ಜೀವನದಲ್ಲಿ ಒಂದು ಕಪ್ಪಿ ಚುಕ್ಕಿಯನ್ನಾಗಿ ಉಂಟು ಮಾಡಿಕೊಳ್ಳಬೇಡಿ. ಎಚ್ಚರವನ್ನು ವಹಿಸಿ ವಿಚಾರದಲ್ಲಿ ಎಂಬುದಾಗಿ ಇಲ್ಲಿ ಸ್ಪಷ್ಟವಾಗಿ ಕಾಣುವಂಥ ವಿಚಾರ. ಇನ್ನು ಮಿತ್ರರೇ, ಸಾಮಾನ್ಯವಾಗಿ ಈ ಒಂದು ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ನಮಗೆ ನೀವು ಸಪೋರ್ಟ್ ಮಾಡ್ತೀರಾ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನಮಗಿದೆ. ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಮಿತ್ರರೇ. ಮುಂದಿನ ಭಾಗವನ್ನು ಪ್ರವೇಶ ಮಾಡೋಣ. ಹೇಗೆ ಅಂತಂದರೆ, ಈ ಕನ್ಯಾ ರಾಶಿಯವರು ಮಾಡುವ ವ್ಯವಹಾರಾದಿಗಳಲ್ಲಿ ಯಾವ ರಾಶಿಯವರಿಂದ ಇವರಿಗೆ ಹೆಚ್ಚಿನ ಸಹಕಾರ ಉಂಟಾಗ್ತದೆ, ಇದನ್ನು ನಾವು ತುಂಬ ಗಮನಿಸ್ಬೋದು. ನಾವು ಕೂಡ ಇತ್ತೀಚಿನ ದಿನದಲ್ಲಿ ಬಹಳ ಇದೊಂದು ಗಮನಾಂಶ, ಗಮನೀಯವಾದ ಅಂಶ ಎಂಬುದಾಗಿ ತಿಳಿದುಕೊಂಡು ಇದನ್ನು ಕೂಡ ಈ ಒಂದು ಸರಣಿಯ ವಿಡಿಯೋಗಳಲ್ಲಿ ಹೇಳ್ತಾ ಇದ್ದೇವೆ. ಅನೇಕರು ಕೇಳಿದ್ರು ನನಗೆ, ಹೀಗೆ ಬೇರೆಯವರ ರಾಶಿಯನ್ನು ಇಟ್ಕೊಂಡು ವ್ಯವಹಾರ ಮಾಡ್ಕೊಳ್ಳೋಕ್ಕಾಗತ್ತಾ, ಅವ್ರ ರಾಶಿ ಯಾವುದು ಅಂತ ತಿಳ್ಕೊಳ್ಳೋದಕ್ಕಾಗತ್ತಾ? ಅನೇಕ ವಿಧಾನಗಳಿದೆ ತಿಳಿದುಕೊಳ್ಳೋದಕ್ಕೆ. ಆದರೆ ಹೀಗೆ ಮಾಡುವವರು ಅನೇಕ ಜನ ಇದ್ದಿದ್ದನ್ನು ನೋಡಿ ನಾವು ಇದನ್ನು ಪ್ರಾರಂಭ ಮಾಡಿದ್ದೇವೆ ಅನ್ನೋದು ಸತ್ಯ ಕೂಡ ಹೌದು. ಅದರಲ್ಲಿ ಯಶಸ್ಸನ್ನು ಗಳಿಸಿದಂಥ ಕೆಲವು ವ್ಯಾಪಾರಿಗಳು, ಕೆಲವು ಉದ್ಯೋಗಸ್ಥರು, ಅನೇಕ ಜನ ಯಾರಲ್ಲಿ ನಾವು ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಬಯಸಲಿಕ್ಕೆ ಸಾಧ್ಯ ಇದೆ ಎನ್ನುವ ಚಿಂತನೆ ರಾಶಿ ವಶ ರಾಶಿಯನ್ನು ಅನುಸರಿಸಿ ಇಂತಹ ರಾಶಿಯವರ ಸಹಕಾರ ನಮಗೆ ಹೆಚ್ಚಿಗೆ ಸಿಗ್ತದೆ ಎಂಬುದಾಗಿ ಜೀವನದ ಅನುಭವದ ಮೇಲೆ ಹೇಳಿದವರಿದ್ದಾರೆ. ಅದೇ ರೀತಿಯಾಗಿ ಆ ರೀತಿಯಾಗಿ ಚಿಂತನೆಯನ್ನು ಮಾಡಿ ವ್ಯವಹಾರ ಮಾಡುವವರು ಇದ್ದಾರೆ. ಅದರಿಂದ ಯಶಸ್ಸನ್ನು ಕೂಡ ಗಳಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮಿತ್ರರೇ, ನಿಮಗೆ ಈ ಕನ್ಯಾ ರಾಶಿಯವರಿಗೆ ಯಾರ ಸಹಕಾರ ಅತಿ ಹೆಚ್ಚು ಸಿಗಲಿಕ್ಕೆ ಸಾಧ್ಯ ಎಂಬುದಾಗಿ ಚಿಂತನೆ ಮಾಡೋಣ. ಅವರನ್ನು ಹೊರತುಪಡಿಸಿ ಬೇರೆಯವರು ಕೂಡ ಅವರ ಸ್ವಭಾವ ಮತ್ತು ನಿಮ್ಮ ಪರಿಸರಕ್ಕೆ ತಕ್ಕಂತೆ ನಿಮ್ಮ ಜೊತೆ ಸಹಕರಿಸುವಂಥ ವ್ಯಕ್ತಿಗಳು ಬೇರೆಯವರು ಇರಬಹುದು. ಹಾಗಂತ ಇವರಲ್ಲಿ ಅತಿ ಸುಲಭವಾಗಿ ಸಹಕಾರ ಸಿಗುವ ರಾಶಿ ರಾಶಿ ಜನ ಜನಿತರಾಗಿರ್ತಾರೆ. ಯಾವ ರಾಶಿಯವರಿಂದ ಇದು ಸಾಧ್ಯ, ಸಹಕಾರ ಸಾಧ್ಯ, ನಿಮ್ಮ ಎಲ್ಲ ಒಂದು ಉದ್ಯೋಗಾದಿ ವ್ಯವಹಾರಾದಿಗಳಲ್ಲಿ ಲಾಭಾಂಶಗಳಿಗೆ, ಸಂತೋಷಕ್ಕೆ ಇತ್ಯಾದಿಗಳು ಅಂತ ನೋಡ್ತಾ ಹೋದರೆ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ವೃಷ ತುಲಾರಾಶಿಯವರು. ತುಲಾರಾಶಿಯವರಿಂದ ಹಣಕಾಸಿನ ಹರಿವು, ಮನೆಯ ಆಂತರ್ಯದ ಸಮಸ್ಯೆಗಳಲ್ಲಿ ಪರಿಹಾರ ಮಾರ್ಗ ಇತ್ಯಾದಿಗಳು ತುಲಾರಾಶಿಯವರಿಂದ, ಕುಟುಂಬದಲ್ಲಿರುವ ಕಲಹಗಳ ನಿವಾರಣೆ ಹಾಗೂ ಅನೇಕ ವಿಧವಾದಂತಹ ಮಾರ್ಗದರ್ಶನ ಎಲ್ಲದಕ್ಕೂ ಕೂಡ ತುಲಾರಾಶಿಯವರು ನಿಮಗೆ ಅತಿ ಉತ್ತಮವಾದಂತಹ ಸಹಕಾರ ನೀಡುವ ಸಾಧ್ಯತೆಗಳು ಹೆಚ್ಚು. ಅದೇ ರೀತಿಯಾಗಿ ತುಲಾರಾಶಿಯಂತಹ ಸಂಜಾತರಿಂದ ನಿಮಗೆ ಎಲ್ಲ ರೀತಿಯ ಸಹಕಾರ ಸಿಕ್ಕ ಸಿಗುತ್ತದೆ. ಜೊತೆಗೆ ಇನ್ ಯಾರು ಸಿಗ್ತಾರೆ ಎಂಬುದಾಗಿ ನೋಡ್ತಾ ಹೋದರೆ ಮೀನರಾಶಿಯವರು, ಕನ್ಯಾ ರಾಶಿಯವರಿಗೆ ಮೀನರಾಶಿಯವರಿಂದಲೂ ಅನೇಕ ವಿಧವಾದ ಸಹಕಾರಗಳು ಕಂಡು ಬರ್ತದೆ. ಪರಸ್ಪರ ವೈರುಧ್ಯದ ಮನೋಭಾವನೆ ಹೊಂದಿದರೂ ಕೂಡ ನಿಮಗೆ ಅವರು ಕೊಡುವ ಮಾರ್ಗದರ್ಶನ, ಅವರೇನಾದರೂ ಕೆಟ್ಟದಾಗಿ ಮಾತನಾಡಿದರೂ ಕೂಡ ಅದು ನಿಮಗೆ ಒಳ್ಳೆಯದಾಗುವ ಲಕ್ಷಣ. ಹೀಗೆ ಕೆಲವೊಮ್ಮೆ ನಮಗೆ ಒಳ್ಳೆಯದನ್ನು ಬಯಸ್ತಾ ಇದ್ದರೆ, ಅವರಿಗೆ ಉದ್ದೇಶ ಸರಿ ಇದ್ದವರಾದರೆ ಅವರು ಬೈದರೂ ಕೂಡ ನಮಗೆ ಒಳ್ಳೆಯದೇ ಆಗ್ತದೆ. ಅದೇ ರೀತಿಯಾಗಿ ಕೆಲವರು ಕೆಟ್ಟದ್ದನ್ನೇ ಬಯಸಿದರೂ ಈ ರಾಶಿಯವರಿಂದ ಒಳ್ಳೆಯದಾಗಿ ಪರಿಣಮಿಸಲಿಕ್ಕೆ ಆಗ್ತದೆ. ನಮಗೆ ಯಾವುದೋ ಒಂದು ಕೆಟ್ಟದ್ದು ಬರಲಿಕ್ಕೆ ಮುಂದಿದೆ ಅನ್ನುವುದಕ್ಕೆ ಮುನ್ಸೂಚನೆಯಾಗಿ ಯಾವುದೋ ಕೆಟ್ಟತನ ಒಳ್ಳೆ ಬಂದು ಆ ಮೂಲಕವಾಗಿ ಅವರ ಮಾತುಗಳಿಂದ ನಮಗೆ ಮನಸ್ಸು ನೋಯುವಂತಹ ಮಾತುಗಳು ಬಂದರೂ ಕೂಡ ಅದು ಮುಂದೆ ಒಳ್ಳೆಯದಾಗುವಂತಹ ಕ್ರಿಯೆಯನ್ನು ಹೊಂದುತ್ತದೆ ಈ ಮೀನರಾಶಿಯವರಿಂದ. ಇನ್ನು ಈ ವೃಷಭ ರಾಶಿಯವರಿಂದ ಅವರಿಂದಲೂ ಕೂಡ ನಿಮಗೆ ಅನೇಕ ವಿಧವಾದಂಥ ಭಾಗ್ಯೋದಯಗಳು ಉಂಟಾಗುವಂಥ ಲಕ್ಷಣಗಳು ಖಂಡಿತವಾಗಿದೆ. ಉತ್ತಮವಾದಂತಹ ಕುಲದೇವತಾ ಆರಾಧನೆ ಫಲ, ಆಧ್ಯಾತ್ಮಿಕ ಮಾರ್ಗದರ್ಶನ ಇತ್ಯಾದಿಗಳು ಕೂಡ ನಡೀತದೆ. ಹಾಗೆ ಕರ್ಕಾಟಕ ರಾಶಿಯವರಿಂದಲೂ ಕೂಡ ನಿಮಗೆ ಉತ್ತಮ ಲಾಭಾಂಶಗಳು ಕೂಡ ಕಂಡುಬರ್ತದೆ. ಇನ್ನು ಯಾರ ಜೊತೆಗೆ ವ್ಯವಹಾರವನ್ನು ಮಾಡದೆ ಅಥವಾ ಮಾಡುವ ವ್ಯವಹಾರಗಳಲ್ಲಿ ಅಥವಾ ಮಾತುಕತೆಗಳಲ್ಲಿ ಆದಷ್ಟು ಎಚ್ಚರಿಕೆ ವಹಿಸುವುದು ಅಗತ್ಯ ಇರುವ ರಾಶಿ ಸಂಜಾತರು ಯಾರು ಎಂಬುದಾಗಿ ಯೋಚನೆ ಮಾಡಿದ್ರೆ ಮಿತ್ರರೇ, ಕನ್ಯಾ ರಾಶಿಯವರಿಗೆ ಮುಖ್ಯವಾಗಿ ಕುಂಭರಾಶಿಯವರ ಬಗ್ಗೆ ಎಚ್ಚರದಿಂದ ವ್ಯವಹಾರ ಮಾಡಿ, ಮೇಷರಾಶಿಯವರ ಜೊತೆ ಮತ್ತು ಸಿಂಹರಾಶಿಯವರ ಜೊತೆ ಎಚ್ಚರದಿಂದ ಕನ್ಯಾ ರಾಶಿಯವರು ವ್ಯವಹಾರವನ್ನು ಮಾಡಿ, ಮಾತುಕತೆಯನ್ನು ಮಾಡಿ ಅವರ ಬಗ್ಗೆ ಅತಿ ಹೆಚ್ಚಿನ ಜಾಗೃತೆ ಇರಲಿ. ಎಲ್ಲರೂ ಕೂಡ ಅದೇ ರೀತಿಯಾಗಿ ಕೆಟ್ಟ ಫಲವನ್ನು ಕೊಡ್ತಾರೆ ಎಂಬುದಾಗೆಲ್ಲ ಅವರು ನಿಮ್ಮಿಂದ ಹೆಚ್ಚಿನ ಸಹಾಯವನ್ನು ಬಯಸ್ಬೋದು, ಅದು ನಿಮಗೆ ತೊಂದರೆ ಕೂಡ ಆಗ್ಬೋದು. ಅಥವಾ ಅವರಿಗೆ ಮಾಡಿದ ಸಹಾಯ ನಿಮಗೆ ಹಣಕಾಸಿನ ಸಹಾಯ ಮಾಡಿದ ತಿರುಗಿ ಬರದೇ ಇರ್ಬೋದು, ಅಥವಾ ಇತ್ಯಾದಿಗಳು ಅನೇಕ ರೀತಿಯ ಗೊಂದಲಗಳು ಕೂಡ ಇಂಥ ಈ ಒಂದು ಯಾವ ಸಿಂಹರಾಶಿಯಿಂದಾಗಲಿ, ಮೇಷರಾಶಿಯಿಂದಾಗಲಿ, ಕುಂಭರಾಶಿಯಿಂದಾಗಲಿ ಉಂಟಾಗ್ಬೋದು. ಕುಂಭರಾಶಿಯವರ ಜೊತೆಗೂ ಸ್ವಲ್ಪ ಎಚ್ಚರದಿಂದ ಇರಿ, ಶತ್ರುತ್ವವನ್ನು ಮಾಡಿಕೊಳ್ಬೇಡಿ. ಇದೊಂದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸುವಂತಹ ಸಂದೇಶ ಆಗಿದೆ ಮಿತ್ರರೇ. ಹಾಗೆ ನಮ್ಮ ಸನಾತನ ಆರ್ಷ ಪರಂಪರೆಯಂತೆ ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವಂತೆ ಆತ್ಮನಿರ್ಭರ ಭಾರತಂ ಎನ್ನುವಂತೆ ನಿಮ್ಮ ಆತ್ಮಬಲ ದ್ವಿಗುಣವಾಗಲಿ. ಈ ಒಂದು ಆತ್ಮಬಲದ ದ್ವಿಗುಣತ್ವಕ್ಕೆ, ನಿಮ್ಮ ಯೋಗ ಬಲಕ್ಕೆ, ದೈವ ಬಲವನ್ನು ಗಳಿಸುವ ನಿಮ್ಮ ನಿಮ್ಮ ಜಾತಕಕ್ಕೆ ತಕ್ಕಂತೆ ಯಾವ ಮಾರ್ಗ ಸೂ ಸೂಚ್ಯವಾಗ್ತದೆ, ಯಾವುದು ಸೂಕ್ತವಾಗ್ತದೆ ಎನ್ನುವುದನ್ನು ತಿಳಿದುಕೊಳ್ಳೋದಕ್ಕೆ ನಮ್ಮನ್ನು ನೀವು ಸಂಪರ್ಕಿಸಿ. ಅನೇಕರನ್ನು ಹೀಗೆ ಆತ್ಮಬಲ ಗಳಿಸಿಕೊಳ್ಳೋದಕ್ಕಾಗಿ ನಮ್ಮನ್ನು ಸಂಪರ್ಕಕ್ಕೆ ತರುವಂಥ ಪುಣ್ಯ ಕೆಲಸವನ್ನು ಈ ವಿಡಿಯೋಗಳನ್ನು ಶೇರ್ ಮಾಡೋದರಿಂದ ಮಾಡಿ. ಆ ಮೂಲಕವಾಗಿ ಉತ್ತಮವಾದಂತಹ ಸಹಕಾರವನ್ನು ನಿಮ್ಮಿಂದ ನಾವು ಕೇಳ್ತಾ ಇದ್ದೇವೆ. ನೀವು ಯಾವುದೇ ರಾಶಿಯವರಿರಲಿ, ನಾನು ಯಾವುದೇ ರಾಶಿಯವನಿರಲಿ, ನಿಮ್ಮ ಈ ಸಹಕಾರ ಸದಾ ಸ್ತುತ್ಯವಾಗಿರ್ತದೆ. ಹಾಗಾಗಿ ಉತ್ತಮ ಸಂಸ್ಕಾರಯುಕ್ತವಾದಂಥ ನೀವು ಒಳ್ಳೆಯ ಕಾಮೆಂಟ್ಗಳನ್ನು ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಖಂಡಿತ ಮಾಡಿ. ದಯವಿಟ್ಟು ಕಾಮೆಂಟ್ ಮಾಡದೆ ಸುಮ್ಮನೆ ವಿಡಿಯೋ ನೋಡ್ಕೊಂಡು ಹೋಗೋದಕ್ಕಿಂತ ಒಂದು ಕಾಮೆಂಟ್ ಮಾಡಿ. ನಮಗೇನು ಹೊಗಳಿ ಕಾಮೆಂಟ್ ಮಾಡಬೇಕು ಅಂತಿಲ್ಲ, ನಿಮ್ಮ ಸಮಸ್ಯೆ ಯಾವ ರೀತಿಯಾದ ಗೊಂದಲ ಏನು ಬೇಕಾದ್ರೂ ಕಾಮೆಂಟ್ ಮಾಡಿ. ಅದು ವಿಶೇಷವಾಗಿ ನಮ್ಮ ಡಿಸ್ಕ್ರಿಪ್ಷನಲ್ಲಿ ನಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನುವಂತಹ ಜಾಲತಾಣದಲ್ಲಿ ಹರಿಯುವಂತಹ ವಿಡಿಯೋದ ಒಂದು ಲಿಂಕನ್ನು ಕಳಿಸಿರ್ತೇವೆ. ಇಲ್ಲ ನಮ್ಮ ಚಾನಲ್ ಹೋಗಿ how to contact ಎನ್ನುವಂತಹ ವಿಡಿಯೋವನ್ನು ನೋಡಿ ದಯವಿಟ್ಟು ಸಂಪರ್ಕಕ್ಕೆ ಬಂದು ನಿರಂತರ ಸಂಪರ್ಕದಲ್ಲಿದ್ದು ಉತ್ತಮ ಮಾರ್ಗದರ್ಶನವನ್ನು ಪಡೆಯೋದಕ್ಕೆ ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ನಾವು ಮಾರ್ಗದರ್ಶನ ನೀಡುವುದಕ್ಕೆ ನಾವು ನಿರಂತರವಾಗಿ ನಿಸ್ವಾರ್ಥವಾಗಿ ನಾವು ಸೇವೆಯನ್ನು ಮಾಡ್ತಾ ಇದ್ದೇವೆ, ಹಾಗೆ ಮಾಡ್ತಾ ಇರ್ತೇವೆ. ನಮ್ಮ ಪೂರ್ವ ಪರಂಪರೆಯನ್ನು ಗೌರವಿಸ್ತಾ, ನಮ್ಮ ಭಾರತಾಂಬೆಯನ್ನು ಗೌರವಿಸ್ತಾ ನಿಮಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ ಲೋಕ ಸಮಸ್ತ ಸುಖಿನೋ ಭವಂತು.